ಹಲೋ, ಹಾಯ್ ಎಲ್ಲರಿಗೂ, ಎಲ್ಲ ಫ್ರೆಂಡ್ಸ್ಗೂ ಎಲ್ಲರಿಗೂ ನಮಸ್ಕಾರಗಳು ರೀ. ಭಾಳ ದಿವಸ ಆತ್ರಿ ಲಾಂಗ್ ವಿಡಿಯೋ ಮಾಡಿ. ಇಲ್ಲಿ ನೋಡ್ರಿ, ಬೋರಮ್ಮನ ಪೂಜೆ ಮಾಡತ್ತ ಮೊದಲು ಮಂಗಳಾರತಿ ಕೇಳೋಣ್ರಿ.
ಬಂಗಾರದ ಗುಡಿಯೋ, ಬಂಗಾರದ ಗುಡಿಯೋ, ಕಮರಿ ಹಾರುದು ಕಂಡು ಕೈ ಹಿಡಿದ ಎತ್ತೆ. ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಲ್ಲಿನಾಥ ಹರ ಮಲ್ಲಿನಾಥ. ಆರುತಿ ಬೆಳಗುವೆ, ಪಂಚಾರುತಿ ಬೆಳಗುವೆ ಶ್ರೀ ಮಲ್ಲಿನಾಥ ಜಯ ದೇವ ಜಯ ದೇವ. ಆಲ್ಗಿರಿ ಮೇಲ್ಗಿರಿ ಸಿದ್ದನಗಿರಿ ಸಿಂಹಾಸನಗಿರಿ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಕಡಿಬಾಗಿಲ ಕರವೀರಭದ್ರ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಪಂಚಾಧಾರಿ ಪಲ್ಲಧಾರಿ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಗಾಳಿ ಬಸಪ್ಪಯ್ಯ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಪಾತಾಳ ಗಂಗೆ ಜ್ಯೋತಿರ್ಲಿಂಗ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಭೀಮನ ಕೊಳ್ಳದ ಭೀಮೇಶ್ವರ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಬಂಗಾರ ಗುಡಿ ಮಲ್ಲನ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಬಂದ ಕಂಟಕ ಬಯಲು ಮಾಡುವರಂತ ಶ್ರೀಪಾದಕ ಮಹಾತ್ಮ ಮಲ್ಲಯ್ಯ. ಜಯ ಮಂಗಲಂ ಜಯಾಜಲಂ ಪಾರ್ವತೇಶ್ವರ ಮಹಾದೇವ.
ಬರ್ರಿ, ಮಂಗಳಾರತಿ ಕೇಳ್ಕೊಂಡು ಬಂದೀವ್ರಿ. ಇದು ಬಂದ್ರಿ ನಮ್ಮ ನಾದ್ನಿಯವ್ರ ಮನೆ ರೀ ಇದು. ನಮ್ಮ ನಾದ್ನಿಯವ್ರ ಮನೆಯೊಳಗೆ ಬೋರಮ್ಮನ ಪೂಜೆ ಇಟ್ಕೊಂಡಿದ್ರಿ. ಶ್ರೀಶೈಲಕ್ಕೆ ಹೋಗಿ ಬಂದಿಂದ ಒಂದು ಉಗಾದಾಗಿಂದ ರೀ ಹೆಣ್ಮಕ್ಳಿಗೇನು ಸೌಡ್ ಇರಂಗಿಲ್ಲ ರೀ. ಮನೆ ಸ್ವಚ್ಛ ಮಾಡೋದು ಎಲ್ಲ ಇದು ಮಾಡಿಕೊಂಡು ಮುತ್ತೈದೆಯರಿಗೆ ಅದು ಮಾಡೋದು ಕಾರುಣ್ಯತನ ನಡೀತದೆ ರೀ ನಮ್ಮ ಅಲ್ಲಿ ಕಡೆ ಎಲ್ಲ ರೀ. ಬಿಜಾಪುರ ಸೈಡ್, ನಾವು ಬಿಜಾಪುರದವ್ರು ರೀ. ಈ ಕಡೆ ಎಲ್ಲ ಕಾರುಣ್ಯ ತನಕ ಮಾಡ್ತಾರೆ ರೀ. ಆದರೂ ಹೆಣ್ಮಕ್ಳಿಗೆ ಅಡ್ಡಾಡಕ್ಕದು ಏನು ಎಲ್ಲ ಸೋಮವಾರ ಗುರುವಾರ ಅಷ್ಟೇ ಮಾಡ್ತಾರಲ್ಲ ರೀ ಸ್ವಾಮಿಗಳಿಗೆ, ಆಮೇಲೆ ಮುತ್ತೈದೆಯರಿಗೆ ಅದು ಮಾಡ್ತಾರೆ ರೀ. ಅದಕ್ಕೆ ಇದು ಇವರು ನಮ್ಮ ನಾದ್ನಿಯವ್ರ ಸಣ್ಣ ಮಗ ರೀ, ಕೈ ಹಿಡ್ದವ. ಅವ್ರ ಅತ್ತಿಯವ್ರು ರೀ. ಇವ ದೊಡ್ಡ ಮಗ ರೀ, ಮಂಗಳಾರತಿ ತೊಗೊಳತ್ತವ ದೊಡ್ಡ ಮಗ ರೀ, ಹಿಡ್ದವ ಸಣ್ಣ ಮಗ ರೀ. ಅವ್ರ ಅತ್ತಿಯವ್ರು ರೀ, ನಮ್ಮ ನಾದ್ನಿಯವ್ರ ಅತ್ತಿಯವ್ರು ರೀ ಇವರು. ಆಮೇಲೆ ಇವರು ಬಂದು ನಮ್ಮ ನಾದ್ನಿಯವ್ರು ರೀ. ಇವರು ಸಣ್ಣವ್ರು ರೀ. ಇವ್ರು ಎಲ್ಲರ್ಕಿಂತ ಸಣ್ಣವ್ರು, ಐದು ಜನ ಒಳಗೆ ಇವರು ಸಣ್ಣವ್ರು ರೀ ಇವರು. ನೋಡಿರಿ, ಇಷ್ಟೆಲ್ಲ ಮುತ್ತೈತನದು ಎಲ್ಲ ರೆಡಿಯಾಗಿ ನಮ್ಮ ಕಾಕೂರವ್ರು ಬಾಲ್ಕೋಟಿದಿಂದ ಬರೋರು ಇದ್ದರೆ, ಕಾಕೂರ್ ಮಗಳು ರೀ. ದೊಡ್ಡವ್ರ ನಾದ್ನಿ ಬಾಲ್ಕೋಟಿಗೆ ಇರ್ತಾರೆ ರೀ. ಅವ್ರು ಬರೋರಿದ್ರು ಅನ್ನೋದಕ್ಕೆ ನಾ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ಕೂತಿದ್ದೀವಿ. ನಾವು 7 ಗಂಟೆಗೆ ಹೋಗಿದ್ದೀವಿ. ಹೋಗೋದಕ್ಕೆ ಅವ್ರ ಅತ್ತೆಯವರೆಲ್ಲ ಪೂಜೆ ಅದೆಲ್ಲ ಮಾಡಿದ್ರು ರೀ. ಅಡುಗೆನೂ ಅರ್ಧ ಮಾಡಿದ್ರು, ನಾವೆಷ್ಟು ಹೋಗಿ ಮಾಡಿದ್ವಿ. ಅವ್ರು ಬರೋದಕ್ಕೆ ನಾ ಇಷ್ಟೆಲ್ಲ ರೆಡಿಯಾಗಿ ಇದು ಮಾಡಿ ಬಂದು ಎಲ್ಲ ಮುತ್ತೈತನ ಮುಗಿಸ್ಕೊಂಡು, ಆದರೂ ಜಲ್ದಿನೇ ಮಾಡಿದ್ದಾರೆ ರೀ. 10, 12 ಗಂಟೆ ಅನ್ನೋದಕ್ಕೆ ಎಲ್ಲ ಮುಗ್ದಿತ್ತು ರೀ. ಚಲೋ ಮಾಡಿದ್ರು ಅವ್ರ ಅತ್ತೆಯವರು ಜಲ್ದಿ ಎದ್ದು, ಅವರು ಜಲ್ದಿ ಎದ್ದು ಮಾಡಿದ್ದಾರೆ ರೀ ಒಟ್ಟು ಪೂಜೆ. ಎಷ್ಟು ಸಂಭ್ರಮ ನೋಡಿರಿ ಹೆಣ್ಮಕ್ಳಿಗೆ. ಇದೊಂದು ದೊಡ್ಡ ಹಬ್ಬ ರೀ. ಒಂದು ತಿಂಗಳ ದೀಡ್.
ನಮ್ಮ ನಾದ್ನಿಯವ್ರಿಗೆ ರೀ ಬೋರಮ್ಮ ಮುಗಿಸೋ ತನಕ ಸಮಾಧಾನ ಇದ್ದಿದ್ದಿಲ್ಲ ರೀ ಅವ್ರಿಗೆ. ಯಾವಾಗ ಮಾಡೋಣ್ರಿ, ಹ್ಯಾಂಗೆ ಮಾಡೋಣ್ರಿ ಅನ್ಕೋತ ಬಂದು ಈಗ ಜಲ್ದಿನೇ ಎದ್ದು ನಿದ್ದೆನೇ ಹತ್ತಿಲ್ಲ ರೀ. 3:30 ಗಂಟೆಗೆ ಎದ್ದಾರತ್ರಿ. ಎದ್ದೆಲ್ಲ ಕಸ ಅದೆಲ್ಲ ಮಾಡಿ ಪರ್ಶಿ ವರ್ಷದಿಂದ ಆಮೇಲೆ ಅವ್ರ ಅತ್ತೆಯವ್ರಿಗೆ ಎಬ್ಸ್ಯಾರ 4:30ಗೆ. ಎಲ್ಲ ಮಾಡೋ ತನಕ ನೋಡಿರಿ ಜಲ್ದಿ ಎದ್ದು ಎಲ್ಲ ನಾನು 7 ಗಂಟೆಗೆ ಹೋಗಿನಂದ್ರೆ ಹೋಗೋದಕ್ಕೆ ಪೂಜೆ ಮುಗಿಸಿ ಅರ್ಧ ಅಡ್ಗೆ ಮಾಡಿ ಎಲ್ಲ ಮ್ಯಾಲಿಂದೆಲ್ಲ ಮುಗ್ದಿತ್ತು ರೀ. ಒಟ್ಟು ಪಲ್ಯ, ಸಾರು, ಅನ್ನ ಎಲ್ಲ ಮಾಡಿದ್ರು. ಬರೀ ಬ್ಯಾಳೆ ಇತ್ತು. ಬ್ಯಾಳೆ ಎಷ್ಟು ಸಣ್ಣ ಮಾಡ್ಕೊಂಡು ನಾನು ಹೂರ್ಣ ಮಾಡ್ಕೊಂಡು ಹೋಳ್ಗೆ ಇಷ್ಟು ಮಾಡಿದೆ. ಅವ್ರ ಅತ್ತೆಯವರು ಭಾಳ ಹೆಲ್ಪ್ ಮಾಡಿದಾರೆ ರೀ. ಅವರೆಲ್ಲ ಬೇಯಿಸ್ಕೊಂಡ್ರು ಚಪಾತಿ ಹೋಳ್ಗೆ ಎಲ್ಲ ಅವ್ರು ಬೇಯಿಸ್ಕೊಂಡ್ರು. ಆಮೇಲೆ ಇದಾಗಿಂದ ಕಾಕೋರು ಬಂದರು. ಇವರೇ ರೀ ನಮ್ಮ ದೊಡ್ಡ ನಾದ್ನಿಯವ್ರು ರೀ. ಅವ್ರೆಷ್ಟು ಬರೋಣ ಕೆವಿ ರೆಡಿ ಆದ್ರಲ್ರಿ. ಆಕಿ ರೆಡಿಯಾಗಿಂದ ನಾನು ರೆಡಿ ಆದೆ. ರೆಡಿಯಾಗಿ ಹಂಗೆ ಮತ್ತೆ ತಂದು ಕೂತೀವಿ ರೀ. ಕೂತು ಎಲ್ಲರೂ ಕರೆಕ್ಟ್ ಟೈಮ್ ಬಂದರು, ಅವರು ಬಂದರು, ನಾವು ಎಲ್ಲರೂ ಕರೆಕ್ಟ್ ಬಂದ್ವಿ. ಉಡಿ ತುಂಬಾಕತ್ತಾರಲ್ರಿ ಇವರು ನಮ್ಮ ಕಾಕೋರು ರೀ. ಇವರು ದೊಡ್ಡವ್ರ ನಾದ್ನಿ ರೀ. ಅವರೆಲ್ಲರಿಗೆ ಬಂದು ಉಡಿ ತುಂಬೋದು ಎಲ್ಲ ಇದು ಮಾಡಿ ಹೆಲ್ಪ್ ಆದ್ರು ನೋಡಿರಿ. ಒಟ್ಟು ಇದೊಂದು ಅವರು ಮಾಡಿದಾರೆ. ಇನ್ನು ನಮ್ಮದು ಮಾಡಿಲ್ಲ ರೀ, ಇನ್ನು ಅದೊಂದು ವಿಡಿಯೋ ಬರ್ತೈತೆ ರೀ. ಹಾಗೆ ಒಟ್ಟರು ನೋಡ್ಕೋತ ಸಪೋರ್ಟ್ ಮಾಡಾಕತ್ತೀರಿ. ಹಂಗೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿರಿ ಪ್ಲೀಸ್. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ನನಗೆ ಇನ್ನು ಯಾವ ಥರ ವಿಡಿಯೋಗಳು ಇಷ್ಟಪಡ್ತೀರಿ ಅನ್ನೋದು ಹೇಳಿ. ಸ್ವಲ್ಪ ಇನ್ನಿಷ್ಟು ಇದು ಮಾಡಿರಿ. ಹೆಸರು ಹೇಳತ್ತಾರ ಕೇಳೋಣ ಬರ್ರಿ.
1947ರಲ್ಲಿ ತೆರೆಯಿತು ನಮ್ಮ ಭಾರತ ದೇಶದ ಸ್ವತಂತ್ರದ ಬಾಗಿಲು. ನಾಗಯ್ಯನವರು ಮಾಂಗಲ್ಯ ಕಟ್ಟಿದ ಮೇಲೆ ತೆರೆಯಿತು ನನ್ನ ಭಾಗ್ಯದ ಬಾಗಿಲು.
ಹೆಸರು?
ನಾಗಯ್ಯ ಸ್ವಾಮಿಗೌಡ್ರು.
ಹಣೆಗೆ ಕುಂಕುಮ ಚಂದ, ಮೂಗಿಗೆ ಮೂಗುತಿ ಚಂದ, ಈಶ್ವರ ಅವರಿಗೆ ನಾನೇ ಚಂದ.
ಲಾಸ್ಟ್ ಲಕ್ಷ್ಮಿ ಹೇಳ್ತಾಳೆ.
ಏನ ಹೇಳ್ಕೊಟ್ಟಾರ್ರಿ ಅವ್ವ ಮೊನ್ನೆ.
ಹೇಳಿ.
ಕಟಕ್ ರೊಟ್ಟಿ ಕಲ್ಲ ಚಟ್ನಿ ಕಟ್ಕೊಂಡು ಹೋದ್ರೆ ಶಟ್ಕೊಂಡು.
ಶಾಬಾಷ್. ಬರೋಬ್ಬರಿ ಹೇಳಿದ್ರಿ. ಜೋರ್ ಹೇಳಬೇಕು.
ಉಪ್ಪಿಟ್ಟು ಉದುರು ಬಾಳ, ಚಪಾತಿ ಪದ್ರು ಬಾಳ, ಸಂತೋಷ ನದ್ರು
ನೋಡಿ, ಎಲ್ಲಾರು ಹೇಳಿದ್ರು ಅಷ್ಟ ಚಂದ.
ಏ, ನಮ್ಮ ಅವ್ವ ಹೇಳ್ಕೊಟ್ಟಾಳ.
ನೀ ಹೇಳು, ನೀ ಹೇಳು.
ನೀ ಹೇಳು ಮೊದಲು. ನನಗೆ ಹೇಳು.
ಮುಗಿಲ್ಲಲ್ರಿ, ಹೇಳ್ತಾರ.
ಸರಸ್ವತಿ ಶಿವನ ಸತಿ, ರಾಯಗೊಂಡ್ರ ಸತಿ ಪಾರ್ವತಿ.
ನೀವ್ ಹೇಳ್ರಿ ಚಕ್ಕ.
ಸತ್ಯಕ್ಕೆ ಮಾಡೋದು ಸರಸ್ವತಿ ಪೂಜೆ, ಭಾಗ್ಯಕ್ಕೆ ಮಾಡೋದು ಲಕ್ಷ್ಮೀ ಪೂಜೆ, ಪತಿವ್ರತಕ್ಕೆ ಮಾಡೋದು ಬಸವರಾಜರ ಪಾದ ಪೂಜೆ.
ನಮ್ಮ ಸಣ್ಣವ್ರು ನಾದ್ ಹೇಳೋದು ಒಂದಿಷ್ಟು ಎಲ್ಲೋ ಇದು ಆಗಿಬಿಟ್ಟೈತ್ರಿ ಅದು. ವಿಡಿಯೋ ಸ್ವಲ್ಪ ಸ್ಕ್ರಿಪ್ ಆಗೈತದ ರೀ. ಎಲ್ಲರ ಹೆಸ್ರು ಹೇಳೋದಂದ್ರೆ ನೋಡ್ರಿ ಎಷ್ಟು ನಾಚ್ತಾರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ, ಅದ್ರಾಗ ವಿಜಯಪುರ ಮಂದಿ ಈ ಕಡೆ ಸೈಡ್ ನಮ್ಮಲ್ಲಿ ಭಾಳ ರೀ ಇದು. ಊಟಕ್ಕೆ ಕೂಡೋ ಮುಂಚೆ ಮೊದಲು ಎಲ್ಲರಿಗೆ ಹೆಸ್ರು ಕೇಳೋದು, ಆರತಿ ಮಾಡೋದು, ಒಟ್ಟು ಅದೊಂದು ಇದು ನೋಡಿರಿ. ನಾಚಿಕೆ ಪಟ್ಕೋತ ಎಲ್ಲರೂ ಒಡಪ ಹಾಕಿ ಹೇಳೋದು, ಅದೊಂದು ಎಲ್ಲನೂ ಒಂದು ಹೆಸ್ರು ಹೇಳೋದು ಒಂದು ಸಂಭ್ರಮ ನೋಡಿರಿ ಇದೊಂದು. ಆಮೇಲೆ ಒಟ್ಟರು ನಿಂತು ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡು ಪೂಜೆ ತಕ್ಕೊಂಡು. ವೈಶೂರಿ ಕಾಕೋರ ಮಗಳು ರೀ, ದೊಡ್ಡೋರು ಕಾಕನ ನಾದಿಯವ್ರ ಮಗಳು ರೀ. ಬೆಂಗ್ಳೂರಿಗೆ ಇರ್ತಾಳೆ ರೀ. ಈಕಿನೂ ಬಂದಾಳ್ರಿ, ಸೂಟಿ ಐತಿ ಈಗ. ಸೂಟಿ ಬರೋಣ ಇಬ್ಬರು ಕೂಡ್ಸೇವು ಅಲ್ಲೇ ಮತ್ತೆ ತನಕ ನಮ್ಮ ನಾದ್ನಿಯವ್ರ, ಸಣ್ಣ ನಾದ್ನಿಯವ್ರ ಮನ್ಯಾಗ ಕೂತಿದ್ವಿ. ಸುಮ್ಮ ಇದೊಂದು ಫಸ್ಟ್ ಸ್ಟಾರ್ಟಿಗೆ ಇದೊಂದು ವಿಡಿಯೋ ಐತ್ರಿ, ಲಾಸ್ಟಿಗೆ ಇದೊಂದು ವಿಡಿಯೋ ಹಾಕಿ ಇದು ಮಾಡಿದೆವು. ಹಂಗೆ ಹೆಚ್ಚು ಸಪೋರ್ಟ್ ಮಾಡ್ಕೋತ ಹಂಗೆ ನಂದು ವಾಚ್ ಮಾಡ್ಕೋತ ಹೋಗಿದ್ದಕ್ಕೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ರೀ ನಿಮಗೆ ಎಲ್ಲರಿಗೂ. ಕೊನೆ ತನಕ ನೋಡಿದ್ದಕ್ಕೆ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಂಗೆ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ ನನಗೆ ಹೆಚ್ಚಿನ ಇದಕ್ಕೆ ಸಪೋರ್ಟ್ ಮಾಡ್ರಂತ ಕೇಳ್.